ಈಗ ನೀವು ಹೇಳಿಕೆ ಕೊಟ್ರಿ ಅಂತ ನಾನು ಹೇಳತ್ತೇನೆ, ನಿಮಗೆ ಗೊತ್ತಿತ್ತು, ನೀವು ಅದನ್ನು ನನಗೆ ಹೇಳ್ಬೇಕಾಯ್ತು. ನನ್ನ ಮಗ ಹಿಂಗೆ ನಿಮ್ಮ ಮಗಳ ಮೇಲೆ ಮನಸ್ಸು ಮಾಡ್ಯಾನ್ರಿ, ಸ್ವಲ್ಪ ನಿಮ್ಮ ಮಗಳು ಜಾಗೃತಿ ಇರಲಿ, ಯಾವುದೇ ರೀತಿಯಿಂದ ತೊಂದರೆ ಆಗಬಾರ್ದು, ನೀವು ಸ್ವಲ್ಪ ಕಾಪಾಡ್ರಿ ಅಂತ ಹೇಳ್ಬೇಕಾಯ್ತು. ಇಬ್ಬರು ನೀವು ಎಜುಕೇಷನ್ ಫೀಲ್ಡ್ನಾಗ ಇದ್ದವ್ರು, ನಿಮ್ಮ ಮಗ ದಾರಿ ತಪ್ಪೇನಂದರೆ ನಮ್ಮ ಹುಡುಗಿ ಮೇಲೆ ಮನಸ್ಸು ಮಾಡಿ ಈ ರೀತಿ ಟ್ರೈನಿಂಗ್ ತೊಗೊಂಡು ಈ ರೀತಿ ವಿಕೃತ ಭಾವನೆ ಇಟ್ಕೊಂಡು ಅವ್ನು ಅಡ್ಡಾಡತ್ತಾನಂದ್ರೆ ನಮ್ಮ ಜಾಗೃತಿ ಮಾಡಿದರೆ ನಮ್ಮ ಕುಟುಂಬದಾಗ ನಾವು ಮಾತಾಡ್ಕೊಂಡು ಆಕಿನ ಜಾಗೃತಿ ಮಾಡ್ತಿದ್ವಿ, ಆಕೆಗೆ ಸೇಫ್ಟಿ ಮಾಡ್ಕೋತಿದ್ವಿ, ನಾವು ಏನು ಮುಂದಿನ ಕ್ರಮ ತಗೋತಿದ್ವಿ. ಅದು ಹೇಳಿಲ್ಲ ನೀವು. ಈಗ ನಿಮ್ಮ ಮಗ ಮರ್ಡರ್ ಮಾಡಿದಾನಲ್ಲ, ಮಾಡಿದಾಗ ಈಗ ನೀವು ಕ್ಷಮೆ ಕೇಳ್ತೇನೆ ಅನ್ನೋದು ಎಷ್ಟು ಸಮಂಜಸ? ನಮಗೂ ಸರಿ ಅನ್ಸಂಗಿಲ್ಲ ಈ ಟೈಮ್ನಾಗ ಹೇಳೋದು.
ಈಗ ನೀವು ಇನ್ನೊಂದು
ಅದಕ್ಕೆ ನಾ ಅವ್ರಿಗೇನು ಹೇಳ್ತೇನೆ ಅಂದರೆ, ನೀವೇ ಜಾಮೀನು ಕೊಟ್ಟು ತೊಗೊಂಡು ಬಂದು ಅವನು ಆ ರೀತಿ ಬರ್ಬರವಾಗಿ ನೀವರ ಹತ್ಯೆ ಮಾಡಿರಿ, ಇಲ್ಲ ಉರ್ಲಾರ ಹಾಕ್ರಿ ಅಂದಾಗ ಮಾತ್ರ ಆ ಆತ್ಮಕ್ಕೆ ಶಾಂತಿ ಕೊಟ್ಟಂಗೆ ಆಕೈತಿ.
ಸರ್, ಈಗ ನೀವು ಇನ್ನೊಂದು ಮಾತು ಹೇಳಿ
ಇಡೀ ರಾಜ್ಯಕ್ಕೆ ಕ್ಷಮೆ ಕೇಳೋದಲ್ಲ, ಆ ರೀತಿ ಕ್ಷಮೆ ಕೇಳ್ರಿ ಅಂತ ನಾ ಡಿಮಾಂಡ್ ಇಡ್ತೇನೆ.
ಸರ್. ಈಗ ಇನ್ನೊಂದು
ಅವಂದು ಕ್ರಿಮಿನಲ್ ಹಿನ್ನೆಲೆ ಏನಾದರೂ ಇತ್ತಾ ಹುಡುಗಂದು?
ಈಗಾಗಲೇ ನನಗೆ ಬಂದಂಥ ಮಾಹಿತಿ ನಿನ್ನೆ ಸಾಯಂಕಾಲ
ನಾಗರಾಜ್ ಮೀನು ಕೋಳಿ ಸಾಕಣೆಯಲ್ಲಿ ವರ್ಷಕ್ಕೆ 20 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅವ್ರ ತಂದೆಗೂ ಕೂಡ ಮೊನ್ನೆ ಮರ್ಡರ್ ಮಾಡೋಕೆ ಹೋಗಿದ್ನಂತ ಅವನು ಆಸ್ತಿ ಸಲುವಾಗಿ. ನಿನ್ನೆ ನಮ್ಮ ಒಬ್ಬರು ನಮ್ಮ ಸಮಾಜದ ಹೋರಾಟಗಾರರು, ಕಳಸಾ ಬಂಡೂರಿ ಹೋರಾಟಗಾರರ ಅಧ್ಯಕ್ಷ ಸರ್ವರ್ ಮಠರು ಎಂಕ್ವೈರಿ ಮಾಡ್ಕೊಂಡು ಅದರ ಬಗ್ಗೆ ಮಾಹಿತಿ ಕೊಟ್ಟೋದ್ರು. ನಮ್ಮ ಹಂದಿಗಳು ಶ್ರೀಗಳು ಬಂದಿದ್ದರು ಬೆಳಗ್ಗೆ, ಅವರು ಕೂಡ ಅಂದರು Police ಸ್ಟೇಷನ್ನಾಗ ಹಾಡಾಗಲೇ ಮರ್ಡರ್ ಮಾಡೋಕೆ ಪೊಲೀಸರ ಮುಂದೆ ಹೋಗ್ಯಾನ ಅವ್ನು ಮರ್ಡರ್ ಮಾಡೋಕ್ಕೆ.
ಸರ್, ಈಗ ನೀವು ಇನ್ನೊಂದು ಮಾತು
ಅಂಥ ಒಂದು ಬೆಳವಣಿಗೆ ಇತ್ತಲ್ಲ, ನಿಮಗೆ ಗೊತ್ತಿತ್ತು ನಿಮ್ಮ ಮಗ ಹಿಂಗೆ ಮಾಡಾತನ, ಸ್ವಲ್ಪ ಜಾಗೃತಿ ಇರ್ರಿ, ನಾಳೆ ಈಗ ನನಗೆ ಬಂದಾನ ನಿಮ್ಮ ಮಗಳ ಮೇಲೆ ಮಾಡ್ಬೋದು ಅಂತ ನನಗೆ ಹೇಳಿದ್ರೆ ನಾನು ಜಾಗೃತ ಆಕ್ಕಿದ್ದೆ. ಈಗ ಅವ್ನ ಮನಸ್ಸಿನಾಗ ಇದೆ, ಈಗ ಆಸ್ತಿ ಸಲುವಾಗಿ ಅವ್ರ ಅಪ್ಪನ ಕೂಡ ಜಗಳ ಮಾಡತ್ತಾನ, ಯಾರಿಗೆ ಗೊತ್ತಿತ್ತಂದರೆ ಮುಂಜಾಗ್ರತವಾಗಿ? ಯಾರಿಗೂ ಗೊತ್ತಿಲ್ಲ, ಪೊಲೀಸರಿಗೆ ಗೊತ್ತಿಲ್ಲ. ಪೊಲೀಸರೇ ಹೇಳಿ ಮುಚ್ಚಳಿಕೆ ಪತ್ರೆ ಬರ್ಸ್ಕೊಂಡು ಕಳಿಸ್ಕೊಟ್ರು. ನಾನು ಕೇಳಿದೆ FIR ಆಗೈತೆ ಅಂತ, ಹಿನ್ನೆಲೆ ಕ್ರೈಮ್ ರಿಪೋರ್ಟ್ ತೊಗೋಬೇಕಂತ ನಾನು ಕೇಳಿದೆ, ಮುಚ್ಚಳಿಕೆ ಪತ್ರ ಬರೆದು ಬರ್ಸ್ಕೊಂಡು ಬಿಟ್ಟಾರ. ಅವಾಗಾದರೂ ನಮಗೆ ಹೇಳಿದರೆ ನಾನು ನನ್ನ ಮಗಳನ್ನ ಸಂರಕ್ಷಣೆ ಮಾಡ್ಕೋತಿದ್ದೆ ಅಂತ.
ಈಗ ಇನ್ನೊಂದು ಮಾತು ಹೇಳಿ ಸರ್.
ಅಲ್ಲ, ಆ ವಿಚಾರ ಮುಚ್ಚಳಿಕೆ ಪತ್ರ ಬರ್ಸೋ ವಿಚಾರ ನಿಮ್ಮ ಗಮನಕ್ಕೆ ಬಂದಿತ್ತಾ?
ಇಲ್ಲ, ಇವಾಗ ನಿನ್ನೆ ನನಗೆ ನನ್ನ ಸಂತಾನ ಹೇಳಕ್ಕೆ ಬಂದದ್ದು ನಾನು ಹಿರಿಯರು ಹೇಳಿದರು, ಅವ್ರು ಮಾಹಿತಿ ತೆಗ್ದಾರೆ.
ಸರ್, ಈಗ.